ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನು ಒಂದು ಕಪ್ ಬೌಲ್ ಅಳತೆಯಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇವತ್ತು ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮನೆಯಲ್ಲಿ ಹೇಗೆ ಮಾಡ್ಕೋಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಒಂದು ತಿಂಗಳವರೆಗೂ ಆರಾಮಾಗಿ ನಾವು ಕೆಟ್ಟ ಸ್ಮೆಲ್ ಬರದೇ ಇರೋ ಥರ ಆರಾಮಾಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಸೊ ಇವಾಗ ನಾನು ತೊಗೊಂಡಿರುವಂತಹ ಕಪ್ ಅಳತೆಯಲ್ಲಿ ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಈ ಕಪ್ಪಲ್ಲಿ ನೀರನ್ನು ತೊಗೊಂಡಿರೋದು. ಸೊ ಇವಾಗ ಇದನ್ನು ಒಂದು ಒಳ್ಳೆ ಪೇಸ್ಟ್ ಮಾಡಬೇಕು. ಅದಕ್ಕೂ ಮುಂಚೆ ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ, ತುಂಬ ಜಾಸ್ತಿ ಏನು ಬೇಡ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ರುಬ್ಕೊಂಡು ಬರಬೇಕು. ಸೊ ನಾವು ಅಂಗಡಿನಲ್ಲೆಲ್ಲ ತೊಗೊಂಡು ಬರ್ತೀವಿ, ಅದರಲ್ಲಿ ಪ್ರಿಸರ್ವೇಟಿವ್ ಎಲ್ಲ ಇಟ್ಟಿರ್ತಾರೆ. ಸೊ ತುಂಬ ದಿನ ಇಟ್ಕೋತೀವಿ, ಆದರೂ ಕೂಡ ನಮಗೆ ಮನೆಯಲ್ಲಿ ಮಾಡ್ಕೊಂಡು ತಿಂದಾಗ ಸಿಗುವಂತಹ ನೆಮ್ಮದಿ ಹೊರಗಡೆ ತಂದು ತಿಂದಾಗ ಸಿಗೋದಿಲ್ಲ. ಸೊ ಹಾಗಾಗಿ ನಾನು ಮನೆಯಲ್ಲೇ ಹೇಗೆ ಮಾಡ್ಕೋಬಹುದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, ಒಂದು ಎರಡು ಸ್ಪೂನ್ ಆಗುವಷ್ಟು ಸಾಕು, ಜಾಸ್ತಿ ಏನು ಬೇಡ. ಮನೆಯಲ್ಲಿ ಯಾವ ಆಯಿಲನ್ನು ಯೂಸ್ ಮಾಡ್ತೀರಾ ಅದೇ ಆಯಿಲನ್ನು ಹಾಕಿ ಮತ್ತೆ ಇದನ್ನು ಪೇ ಅಂದರೆ ಎಣ್ಣೆ ಮಿಕ್ಸ್ ಆಗೋವರೆಗೂ ರುಬ್ಕೋಬೇಕಾಗತ್ತೆ. ಸೊ ಇನ್ನು ಚೆನ್ನಾಗಾಗತ್ತೆ ಪೇಸ್ಟು ಅಂತ ಹೇಳಿಬಿಟ್ಟು. ಸೊ ಇವಾಗ ನಾನು ತೊಗೊಂಡಿರೋ ತೋರಿಸ್ತಾ ಇರುವಂಥ ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಮತ್ತು ಇದನ್ನು ರುಬ್ಕೋಬೇಕಾಗುತ್ತೆ. ನಂತರ ನಾವು ಇದನ್ನು ಒಂದು ಗ್ಲಾಸ್ ಜಾರಲ್ಲೋ ಅಥವಾ ಒಂದು ಪ್ಲಾಸ್ಟಿಕ್ ಹೇರ್ ಕಂಟೈನರ್ ಜಾರ್ನಲ್ಲೋ ಇಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ಆರಾಮಾಗಿ ನಾವು ಒಂದು ತಿಂಗಳವರೆಗೂ ಕೂಡ ಇದನ್ನು ಇಟ್ಕೊಂಡು ಯೂಸ್ ಮಾಡ್ಕೋಬಹುದು. ಇವಾಗ ಏನಕ್ಕಾದ್ರೂ ಬೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡ್ತಾನೆ ಇರ್ತೀವಿ, ಅಥವಾ ಶುಂಠಿ ಬೆಳ್ಳುಳ್ಳಿನ ಹೆಚ್ಚಿ ಕೂಡ ಹಾಕೋತೀವಿ, ಅಂಥದ್ದಕ್ಕೆ ನಾವು ಇದನ್ನು ಹಾಕೋಬಹುದು. ನೋಡ್ತಾ ಇರ್ಬೋದು, ಇವಾಗ ಆ ಪೇಸ್ಟ್ ಎಲ್ಲ ರೆಡಿಯಾಗಿದೆ. ತೋರಿಸ್ತೀನಿ ನಿಮಗೆ ಎಷ್ಟು ನೀಟಾಗಿದೆ ಅಂತ ಹೇಳ್ಬಿಟ್ಟು. ಫುಲ್ಲು ಫೈನ್ ಪೇಸ್ಟ್ ಆಗಿದೆ. ಬೆಳ್ಳುಳ್ಳಿದು ಸಿಪ್ಪೆ ತೆಗಿಬೇಕು, ಶುಂಠಿದು ಸಿಪ್ಪೆ ತೆಗೆದು ಇಟ್ಕೊಂಡು ಆಮೇಲೆ ನಾವು ರುಬ್ಕೋಬೇಕಾಗುತ್ತೆ. ಇವಾಗ ಇದು ಆಗಿದೆ. ಇದನ್ನೆಲ್ಲ ನಾನು ಕೈಯಲ್ಲಿ ನಿಧಾನವಾಗಿ ತೆಗೆದು ಒಂದು ಗ್ಲಾಸ್ ಜಾರ್ನಲ್ಲಿ ಹಾಕಿ ಇಟ್ಕೋತೀನಿ. ವೇಸ್ಟ್ ಮಾಡೋದು ಬೇಡ ಹಾಗೆ ಅಂತ ಹೇಳಿ ನೀರು ಹಾಕಿನೂ ಕೂಡ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಇವಾಗ ಹಾಕಿರುವಂತಹ ನೀರು ಮತ್ತು ಎಣ್ಣೆ ಇದೆಲ್ಲ ಕನ್ಸಿಸ್ಟೆನ್ಸಿ ಸರಿಯಾಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಕರೆಕ್ಟಾಗಿದೆ. ಹಾಗಾಗಿ ನಾನು ಕೈಯಲ್ಲೇ ನೀಟಾಗಿ ಇದನ್ನೆಲ್ಲ ತೆಗೆದು ಈ ಒಂದು ಜಾರ್ನಲ್ಲಿ ಹಾಕೋತೀನಿ. ನೀವು ಡೈಲಿ ಯಾವುದಾದ್ರೂ ಒಂದು ಬಾಕ್ಸ್ಗಳನ್ನ ಯೂಸ್ ಮಾಡ್ತೀರಲ್ವ, ಅದರಲ್ಲೇ ಹಾಕೋಬಹುದು. ಅದಕ್ಕೆ ಅಂತ ಸಪ್ರೇಟಾಗಿ ಏನು ಬಾಕ್ಸ್ಗಳನ್ನ ಯೂಸ್ ಮಾಡುವಂಥ ಅವಶ್ಯಕತೆ ಇಲ್ಲ. ಸೊ ನನ್ನ ಹತ್ರ ಹನಿ ಎಲ್ಲ ಯೂಸ್ ಮಾಡ್ತೀವಲ್ಲ, ಗ್ಲಾಸ್ ಜಾರ್ ಇತ್ತು. ಸೊ ಹಾಗಾಗಿ ನಾನು ಅದಕ್ಕೇ ಹಾಕೋತಾ ಇದ್ದೀನಿ. ಇವಾಗ ಇದನ್ನೆಲ್ಲ ನೀಟಾಗಿ ಫಿಲ್ ಮಾಡಿಕೊಂಡ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ತಿಂಗಳವರೆಗೂ ನಾವು ಯೂಸ್ ಮಾಡ್ಕೋಬಹುದು. ಮನೆಯಲ್ಲಿ ಮಾಡ್ಕೊಂಡು ತಿನ್ನೋ ಅಡುಗೆ ಅಂತ ಅಂದರೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ನನಗೂ ಕೂಡ ಮನೆಯಲ್ಲಿ ಮಾಡೋ ಅಡುಗೆಗಳೇ ತುಂಬ ಇಷ್ಟ ಆಗುತ್ತೆ. ಆದಷ್ಟು ನನಗೆ ಮಗಳು ಬಂದಾಗಿಂದ ಕೂಡ ಮನೆಯಲ್ಲಿ ಮಾಡೋದಕ್ಕೆ ಜಾಸ್ತಿ ಟ್ರೈ ಮಾಡ್ತಾ ಇರ್ತೀನಿ. ಅವಳಿಗೆ ಹೊರ್ಗಡೆ ಸ್ನ್ಯಾಕ್ಸ್ ತಿನ್ನಿಸ್ತಾ ಇದ್ದೆ ಮುಂಚೆಯಿಂದ. ಇವಾಗಂತೂ ಆ ನ್ಯೂಸ್ ಈ ನ್ಯೂಸ್ ಎಲ್ಲ ಕೇಳಿ ಕೇಳಿ ತುಂಬ ಭಯ ಆಗುತ್ತೆ. ಸೊ ಹಾಗಾಗಿ ಮನೆಯಲ್ಲಿ ಮಾಡೋದನ್ನೇ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಪಾನಿಪುರಿ ಆಗಲಿ, ಗೋಬಿ ಆಗಲಿ, ಮತ್ತು ಆ ಚಕ್ಲಿ, ನಿಪ್ಪಟ್ಟು ಈ ಥರದ ತಿಂಡಿಗಳನ್ನ ಮಾಡಿಕೊಡೋದ್ರಿಂದ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ಕೆಲವು ಮಕ್ಕಳು ಹೊರಗಡೆ ತಿಂಡಿನ ಇಷ್ಟಪಡ್ತಾರೆ, ತಿನ್ನಲಿ ಪರವಾಗಿಲ್ಲ, ಅಪರೂಪಕ್ಕೆ ತಿಂದರೆ ಏನು ತೊಂದರೆ ಇಲ್ಲ, ಅದೇ ಅಭ್ಯಾಸ ಆದರೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಕೂಡ ಮನೆಯಲ್ಲಿ ಮಾಡೋದನ್ನು ಶುರು ಮಾಡಿದ್ದೀನಿ. ನೀವು ಕೂಡ ಮನೆಯಲ್ಲಿ ಅಡುಗೆಗಳನ್ನ ಟ್ರೈ ಮಾಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಟ್ರೈ ಮಾಡಿ ನೋಡಿ ಹೇಗಿತ್ತು ಹೇಳಿ.